ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್ ವೀಕ್ಷಕರು, ನಿಮ್ಗೆ ಗೊತ್ತಿದೆ, ಸೆಪ್ಟೆಂಬರ್ ಎರಡು ಅಂತ ಬಂದ್ರೆ ಕಿಚ್ಚನ ಅಭಿಮಾನಿಗಳಿಗೆ ಸಂಭ್ರಮವೋ ಸಂಭ್ರಮ. ಯಾಕಂತ ಹೇಳಿದ್ರೆ ಕಿಚ್ಚನ ಹುಟ್ಟುಹಬ್ಬ. ಈ ಬಾರಿ ಕಿಚ್ಚ ಸರ್ ಅಭಿಮಾನಿಗಳ ಜೊತೆ ಅಂದ್ರೆ ದೊಡ್ಡ ಮಟ್ಟದಲ್ಲೆಲ್ಲ ಸರಳವಾಗಿ ಆಚರಿಸ್ಕೊಳ್ತಾ ಇದ್ದಾರೆ. ಗೊತ್ತೇ ಇದೆ ನಿಮಗೆ, ಅವರ ಪ್ರೀತಿಯ ಅಮ್ಮನನ್ನ ಕಳೆದುಕೊಂಡ ನೋವಿನಲ್ಲಿ ಇನ್ನೂ ಕೂಡ ಕಾಲ ಕಳೀತಾ ಇದ್ದಾರೆ. ಇದೀಗ ನನ್ನ ಜೊತೆ ಅವರ ಅಭಿಮಾನಿಯೊಬ್ರು ಇದ್ದಾರೆ, ಶಾಂತಕುಮಾರ್ ಅಂತ ಹೇಳಿ, ಟಿ ನರಸೀಪುರದಿಂದ ಬಂದಿರೋ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಕಿಚ್ಚ ಸರ್ ಕಂಪ್ಲೀಟ್ ಗಮನಿಸಬಹುದು, ಕಿಚ್ಚ ಅವರ ಒಂದು ಫೋಟೋನ ಅವರು ಟ್ಯಾಟು ಹಾಕಿಸ್ಕೊಂಡು ಬಂದಿದ್ದಾರೆ. I think ಇವತ್ತು ಸುದೀಪ್ ಸರ್ಗೂ ಕೂಡ ಅದನ್ನು ತೋರಿಸಿದ್ರು, ತೋರಿಸೋ ಪ್ರಯತ್ನ ಮಾಡಿದ್ರು ಅಂತ ಅನ್ಸುತ್ತೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಶಾಂತಕುಮಾರ್ ಅವ್ರು ಎಲ್ಲಿಂದ ಬಂದಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಟಿ ನ ಟಿ ನರಸೀಪುರದಿಂದ ಬಂದಿದ್ದೀವಿ.
ಹಾ
ನಮ್ಮ ಅಭಿಮಾನಿ ಫುಲ್ಲು ತೋರಿಸ್ಕೋಬೇಕು ಅಂತ ನಾವು ತೋರಿಸ್ಕೊಂಡಿದ್ದೀವಿ.
ಹ್ಮ್
ನಮ್ಮ ಬಾಸುವೇ ಸೈನ್ ಹಾಕ್ಕೊಟ್ಟಿದ್ದಾರೆ.
ಹ್ಮ್
ಅದರಿಂದಾಗಿ ನಮಗೆ ನಾವು ಇಲ್ಲೇ ಇದ್ದು ಬರ್ತಡೇ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಎಲ್ಲಿ ಸೈನ್ ಮಾಡಿದ್ದಾರೆ ಕಿಚ್ಚ ಸರ್? ಎಲ್ಲಿ?
ಇಲ್ಲಿ ಇಲ್ಲಿ
ಎಸ್, ಇಲ್ಲಿ ಗಮನಿಸಬಹುದು, ಕಿಚ್ಚ ಸರ್ ಅವರು ಶಾಂತಕುಮಾರ್ ಅವರಿಗೆ ಅವರು ಆಟೋಗ್ರಾಫ್ ಹಾಕಿ ಹೋಗಿದ್ದಾರೆ ಬೆನ್ನಿಗೆ, ಅದನ್ನು ಕೂಡ ಗಮನಿಸಬಹುದು. ಅಂದ್ರೆ ಅಪ್ಪಟ ಅಭಿಮಾನಿಗಳು ಅವರ ಬರ್ತ್ಡೇ ಅಂತ ಬಂದ್ರೆ ಅವರ ಮನೆಯ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ. ಸೊ ಏನ್ ಹೇಳಿದ್ರು ಇದು ಬೆನ್ನಿಗೆ ಅವರು ಸಿಗ್ನೇಚರ್ ಮಾಡುವಾಗ ಏನ್ ಹೇಳಿದ್ರು ಅಂಡ್ ನಿಮ್ಗೆ ಎಷ್ಟು ಬ್ಲೆಸ್ಡ್ ಫೀಲ್ ಆಯ್ತು ಅಂತ ಹೇಳಿ?
ತುಂಬ ಅಲ್ಲಿ ರಸ್ ರಸ್ ಇದ್ದಾಗಲಿಂದ ಒಂದು ಸ್ವಲ್ಪ ಮಾತಾಡೋಕ್ಕಾಗಲಿಲ್ಲ.
ಹಾ
ಇನ್ನೊಂದ್ಸತಿ ಸಿಕ್ಕಿದಾಗ ಮಾತಾಡ್ತೀವಿ.
ಹಾ
ಏನಪ್ಪ ಅಂದರೆ ನಮ್ಗೆ ಸೈನ್ ಹಾಕ್ಸ್ಕೋಬೇಕು ಅಂತ ಫುಲ್ ತುಂಬ ಆಸೆ ಇತ್ತು, ಹಾಕ್ಸ್ಕೊಂಡು.
ಹಾ ಓಕೆ
ಅದರಿಂದಾಗಿ ಇಲ್ಲೇ ನಾವು ಇವತ್ತೂ ಬರ್ತಡೇ ಎಲ್ಲ ಮಾಡಿಬಿಟ್ಟು ನಾಳೆ ಹೋಗ್ತೀವಿ.
ಹಾ ಓಕೆ, ಅವರ ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಯ್ತು, ಅವರು ಯಾಕೆ ಅವರ ಅಭಿಮಾನಿ ಆದ್ರಿ ನೀವು ಅಂತ?
ನಮಗೆ ಹೆಚ್ಚು ಕಮ್ಮಿ ಅವರು ಗೂಳಿ ಫಿಲಮಿಂದ ನಮ್ಗೆ ಇಷ್ಟ ಆದರು.
ಹಾ
ಎಲ್ಲ ತುಂಬ ಬೇಕಾದಂಥ ಮಾತುಗಳು ಎಲ್ಲ ಚೆನ್ನಾಗಿ ಆಡ್ತಾರೆ, ಅದರಿಂದಾಗಿ ಇಷ್ಟ ಆದರು.
ಡೈಲಾಗ್ಗಳು ಅಥವಾ ಹಾಡುಗಳು ಯಾವ್ದು ಹೇಳಕ್ ಇಷ್ಟಪಡ್ತೀರಾ?
ಡೈಲಾಗ್ಗಳೆಲ್ಲ ಅದೇ, ನಮ್ಮ ಹತ್ರ ಬೇಡ, ನಾವು ಸರಿ ಇಲ್ಲ, ನಮ್ಮ ಹತ್ರ ಬೇಡ,
ಹಾ, ಅವ್ರ ಥರನೇ ಹೇಳೋ ಪ್ರಯತ್ನ ಮಾಡಿ, ಅಷ್ಟೇ ಬರೋದಾ?
ಇಲ್ಲ ಅಷ್ಟೇ.
ಎಸ್, ಇದು ಕಿಚ್ಚ.
ನಮ್ಮ ಹುಡುಗರು ಟಿ ನರಸೀಪುರದಿಂದ ಎಲ್ಲ ಬಂದವರು.
ಓಕೆ, ಅವ್ರನ್ನ ಮಾತಾಡ ಅವ್ರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸ್ತಾ ಹೋಗೋಣ. ಎಲ್ಲಿಂದ ಬಂದು ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಟಿ ನರಸೀಪುರದಿಂದ ಬಂದಿದ್ದೀವಿ.
ಹಾ
ನೋಡಲೇಬೇಕು ಅಂತ ಬಂದಿದ್ದೀವಿ. ಬಾಸ್ನ ಒಟ್ನಲ್ಲಿ ನೋಡಿದ್ವಿ ಕಣ್ತುಂಬ. ಅವ್ರು ನೋಡಲೇಬೇಕು ಅಂತ ಸುಮಾರು ಪ್ರಯತ್ನ ಮಾಡ್ತಿದ್ವಿ. ಇವತ್ತು ಕಣ್ತುಂಬ ನೋಡಿದ್ವಿ, ಭಾಳ ಖುಷಿ ಆಯಿತು.
ಓಕೆ, ಏನಾದ್ರು ಹಾಡು ಡೈಲಾಗ್ ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಾ?
ಇದು ನಮ್ಮ ಬಾಸ್ ಡೈಲಾಗ್ ಅಂದರೆ ನಮಗೆ ಭಾಳ ಇಷ್ಟ. ಎತ್ತಿನ ಗಾಡಿ ಹೊಡೆದು ದಿನಸಿ ಮೂಟೆಗಳನ್ನ ಎತ್ತಿರ ಕೈ ಕಣೋ, ಇದು ಅಷ್ಟು ಸುಲಭವಾಗಿ ಯಾರ ತಾವು ಬಗ್ಗಲ್ಲ, ಯಾರ ತಾವು ಚಾಚಲ್ಲ. ನೋಡ್ತೀಯ ನೋಡ್ತೀಯ ವೀರ ಮದಕರಿ ಭಾಳ ಇಷ್ಟ ಮೇಡಮ್. ಅವ್ರ ಸಾಂಗು, ಅವ್ರ ಡೈಲಾಗು, ಅವ್ರದ್ದು ಏನೇ ಅಂದರೂ ನನಗೆ ಭಾಳ ಇಷ್ಟ. ಅವ್ರ ಫಿಲಮು ಅಂದರೆ ನಾನು ಎಲ್ಲೂ ಹೋಗಲ್ಲ. ಅವ್ರ ಫಸ್ಟ್ನೇ ಫಿಲಮ್ ಬಂತು ಅಂದರೆ ಬಾಸ್ ಫಿಲಮು ನಾನು ಎಲ್ಲೂ ಹೋಗಲ್ಲ. ಟ್ಯಾಕೀಸು ಮನೆ, ಮನೆ ಬಿಟ್ಟರೆ ಟ್ಯಾಕೀಸ್, ಅದು ಬಿಟ್ರೆ ಇನ್ನೆಲ್ಲೂ ಹೋಗಲ್ಲ.
ಓಕೆ
ಅವ್ರು ಕಂಡ್ರೆ ಭಾಳ ಇಷ್ಟ. ನಮ್ಮ ಎತ್ತ ಅಪ್ಪ ಅಮ್ಮ ಇಷ್ಟನೋ ಇಷ್ಟ ಇಲ್ಲೋ ಗೊತ್ತಿಲ್ಲ, ನಮ್ಗೆ ಬಾಸ್ ಅಂದರೆ ಭಾಳ ಇಷ್ಟ. ಕಿಚ್ಚ ಸುದೀಪ್ ಜೈ.
ಓಕೆ, ಎಸ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಇಲ್ಲಿ ಸುಮಾರು ಸತಿ ಒಂದು ಟ್ಯಾಟೂ ಹಾಕ್ಸ್ದವಳಿಂದ ಸುಮಾರು ಮೈಸೂರಲ್ಲಿ ಕ್ರಿಕೆಟ್ ಆಡೋಕೆ ಬಂದಿದ್ರು, ಅಲ್ಲೂ ಹೋಗಿದ್ವು ನಾವು. ನಿನ್ನೆ ಮೈಸೂರಲ್ಲಿ ಹೋಗಿದ್ವು, ಅಲ್ಲೂ ಸಿಕ್ಕಲಿಲ್ಲ. ಇವತ್ತಿಲ್ಲಿ ಯಾರೋ ಲೈಟಿಂಗ್ಸ್ ಅವರಿಂದ ನಮಗೆ ಒಳ ಒಳಗೆ ಬರೋಕ್ಕೆ ಅವಕಾಶ ಕೊಟ್ಟರು, ಅವ್ರಿಗೆ thanks ಹೇಳ್ತೀನಿ. ಈ ಲೈಟಿಂಗ್ಸ್ ಅವರಿಂದನೇ ಇವತ್ತು ಸೈನ್ ಹಾಕ್ಸೋಕ್ಕಾಗಿದ್ದು ನಾವು.
ಓಕೆ, ಯಾರು? ಓಕೆ, ನೀವೇನು ಟ್ಯಾಟು ಯಾರನ್ನು ಮಾಡ್ಸ್ಕೊಂಡು ಹ್ಮ್ ಏನು ಹೇಳ್ತೀರಿ ಸರ್?
ಇಲ್ಲ ಇಲ್ಲ, ನಾವು ನಿನ್ನೆ ಮೊನ್ನೆ ಇಲ್ಲ ಮೂರು ವರ್ಷದಿಂದ ಟ್ರೈ ಮಾಡ್ತಾಯಿದ್ದೋ ಬಾಸ್ ಹತ್ರ ಬರ್ಬೇಕು ಬರಬೇಕಂತ. ನಿನ್ನೆ ಕೂಡ ಮೈಸೂರಿಗೆ ಹೋಗಿದ್ದೋ, ಇವತ್ತು ಬೆಳಗ್ಗೆ ಮನೆ ಹತ್ರನೂ ಹೋಗಿದ್ದೋ, ಏಳು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಅಲ್ಲೇ ಇದ್ದು ಇವಾಗ ಆಚೆ ಬಂದು ಒನ್ ಅವರ್ ನಿಂತಿದ್ದಾದಮೇಲೆ ಅವರು ಲೈಟಿಂಗ್ಸ್ ಅವರು ಸ್ವಲ್ಪ ಒಳಗಡೆ ಬರೋಕ್ಕೆ ಚಾನ್ಸ್ ಮಾಡಿಕೊಟ್ರು.
ಮೊದಲನೇದಾಗಿ ಹ್ಯಾಪಿ ಬರ್ತ್ಡೇ ಸರ್. ನಾನು ಗುಲ್ಬರ್ಗ ಡಿಸ್ಟಿಕ್ ಚಿತ್ತಾಪುರ ತಾಲೂಕು ಸಾತ್ನೂರು ಗ್ರಾಮದಿಂದ ಬಂದಿದ್ದೀನಿ. ಹೋದ ವರ್ಷ ಐವತ್ತನೇ ವರ್ಷ ಕೂಡ ಬಂದಿದೆ. ಅವತ್ತು ದೂರದಿಂದ ನೋಡಿ ಖುಷಿ ಆಯಿತು, ಇವತ್ತು ನೋಡಿ ಖುಷಿ ಆಯ್ತು, ಭಾಳ ತುಂಬ ಖುಷಿ ಆಯಿತು. ನಾನು ಅವರ ಸಿನಿಮಾ ಹುಚ್ಚ, ಮೊದಲನೇ ಸಾರಿ ಹುಚ್ಚ ಸಿನಿಮಾ ನೋಡಿ ಕಿಚ್ಚ ಅವರ ಹುಚ್ಚು ಅಭಿಮಾನಿ ಆದೆ. ನಾನು ಆವಾಗ ಮುಟ್ಟು ಹುಚ್ಚ ಸಿನಿಮಾ ನೋಡಿ ಆರು ತಿಂಗಳು ನನಗೆ ಅದು ಅದೇ ಗುಂಗಲ್ಲಿದ್ದೆ ನಾನು. ಅದೇ ಗು ಆರು ತಿಂಗಳ ತನಕ ಗುಂಗೆ ಹೋಗಿಲ್ಲ ಮೇಡಮ್. ಎಲ್ಲಿ ಅಂದ್ರೆ ಅಲ್ಲಿ ಗೋ ಗೋಡೆಯಲ್ಲಿ ಕಿಚ್ಚ, ಹುಚ್ಚ, ನಂದಿ, ಚಂದು, ದಮ್, ಪಾರ್ಥ, ವಾಲಿ, ಸ್ಪರ್ಶ, ಗುನ್ನ, ಗುಳಿ ಎಲ್ಲ ಬರ್ತಿದ್ದೆ. ಗೋಡೆ ಮೇಲೆ, ಬುಕ್ ಬುಕ್ಕಿನ ಬುಕ್ಕಿನ ಮೇಲೆ, ಟೇಬಲ್ಗಳ ಮೇಲೆ, ಬಸ್ಸಿನ ಸೀಟಿನ ಮೇಲೆ.
Okay, happy birthday.
Happy birthday sir.
Okay, ಇವರು ಕೂಡ ಆ, ಕಿಚ್ಚ ಸರ್ ಅವರ ಅಭಿಮಾನಿಗಳು ಗಮನಿಸ್ಬೋದು. ಟ್ಯಾಟು ಎಲ್ಲ ಹಾಕಿಸ್ಕೊಂಡು ಇವತ್ತು ಅವ್ರನ್ನ ನೋಡಬೇಕು ಅಂತ ಹೇಳಿ ಆ, ಕಾದು ನಿಂತಿರುವಂಥ ದೃಶ್ಯಾವಳಿಗಳನ್ನ ಗಮನಿಸ್ಬೋದು. ಹೇಳಿ.
ಅಕ್ಕ, ಭಾಳ ಬೇಜಾರಾಯ್ತಕ್ಕ. ಫೋಟೋ ತಗೋಬೇಕಂತ ಭಾಳ ಆಸೆ ಇತ್ತು, ತಕನಕ್ಕಾಗಲಿಲ್ಲ, ಫೋಟೋ ಸಿಗಲಿಲ್ಲ, ಬೇಜಾರಾಯ್ತು ಅಷ್ಟೆ.
ಓಕೆ, ಅವ್ರಿಗೆ ಯಾವ ಸಿನಿಮಾ ಇಷ್ಟ?
ನನಗೆ ಕಿಚ್ಚ ಮೂವಿ ಅಂದರೆ ಭಾಳ ಇಷ್ಟ.
ಓಕೆ.
ಮ್ಯಾಕ್ಸು ಚಿತ್ರ, ಸುಮಾರು ಚಿತ್ರಗಳು ಭಾಳ ಇಷ್ಟ. ಚಿಕ್ಕ ವಯಸ್ಸಿಂದ ಬ ದೊಡ್ಡ ಫ್ಯಾನು. ಎಲ್ಲ ಸೆಲ್ಟಿಗೆಲ್ಲ ನಮ್ಮ ಕಿಚ್ಚ ಡೈಲಾಗಿ ಎಲ್ಲ ದೊಡ್ಡ ಲೆಕ್ಕದಾಗ ಹಾಕ್ಸಿದೀವಿ ಅಕ್ಕ.
ನಮ್ಮ ಬಾಸ್ವೆ ಹಿಂದೆ ಹಿಂದೆ
ಹ್ಮ್
ದೊಡ್ಡ ನಮ್ಮೂರಲ್ಲೆಲ್ಲ ದೊಡ್ಡ ಸೆಲೆಬ್ರೇಟ್ ಮಾಡಾಕುಂತೈತಿ.
ಸೆಲೆಬ್ರೇಟ್ ಮಾಡ್ತೀವಿ, ಆದರೆ ಈ ಸಲ ನಾವು ನೋಡಲಿಲ್ಲ.
ನಾವು ಇಲ್ಲಿ ಬಂದು ನೋಡ್ಬೇಕಂತೇಳಿ ಸುಮಾರು ಹುಡುಗರು ಬಂದೀವಿ. ಒಬ್ಬೊಬ್ಬರು ನೋಡಿಲ್ಲ, ಒಂದು ಮೂರು ಜನ ಮಾತ್ರ ನೋಡಿರೋದು ಅಷ್ಟೇ.
ನಾವು ಇದು ಫಸ್ಟ್ ಟೈಮ್ ನೋಡಿರೋದು, ಆದರೂ ತುಂಬ ಖುಷಿ ಆಯ್ತು. ಫೋಟೋ ಸಿಗ್ತಾ ಇಲ್ಲ, ಅದು ಒಂದೇ ಬೇಜಾರು ಭಾಳ ಮನಸ್ಸಿಗೆ.
ಎಸ್, ಇದು ಕಿಚ್ಚನ ಅಭಿಮಾನಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.